ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ತಾಲೂಕು ಘಟಕ ಕುಷ್ಟಗಿ ಇವರ ಸಹಯೋಗದಲ್ಲಿ ಪತ್ರಕರ್ತರಿಗೆ ವಿವಿಧ ಸೌಲಭ್ಯ ಒದಗಿಸುವಂತೆ ಶಾಸಕರಿಗೆ ಮನವಿ ಮಾಡಿದ ಪಾವಾಡೆಪ್ಪ ಚೌಡ್ಕಿ ಉಪಾಧ್ಯಕ್ಷರು. ವೇತನವಿಲ್ಲದೆ ಪ್ರಾಮಾಣಿಕವಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮಾಧ್ಯಮ ಮಿತ್ರರ ಕುಂದುಕೊರತೆಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚಿಸುವಂತೆ ಶಾಸಕರಿಗೆ ಮನವಿ ಮಾಡಿದ ಶರಣು ತಳ್ಳಿಕೇರಿ, ಮಾಜಿ ಅಧ್ಯಕ್ಷರು, ಕುರಿ ಮತ್ತು ಉಣ್ಣೆ ನಿಗಮ ಮಂಡಳಿ ಹಾಗೂ ರಾಜ್ಯ ಕಾರ್ಯದರ್ಶಿ, ಬಿಜೆಪಿ ಘಟಕ. ಕುಷ್ಟಗಿ ಪಟ್ಟಣದ ಪತ್ರಕರ್ತರ ದಿನಾಚರಣೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ಮತ್ತು ಪತ್ರಿಕಾ ವಿತರಕರಿಗೆ ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಮದ್ದಾನೇಶ್ವರ ಮಠ, ಕುಷ್ಟಗಿ ಹಾಗೂ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ನೀಡಶೇಸಿ, ಗಜ್ಜೆಬಾವಿ, ಕುಷ್ಟಗಿ, ಉದ್ಘಾಟಕರಾಗಿ ದೊಡ್ಡನಗೌಡ ಎಚ್ ಪಾಟೀಲ್, ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು, ಕುಷ್ಟಗಿ ಭಾಗವಹಿಸಿ ಮಾತನಾಡಿದ ಇವರು, ಪತ್ರಿಕಾ ದಿನಾಚರಣೆಯು ಸಮಾಜದಲ್ಲಿ ಪತ್ರಿಕೆಗಳ ಪಾತ್ರ ಮತ್ತು ಜವಾಬ್ದಾರಿಯನ್ನು ನೆನಪಿಸುತ್ತದೆ. ಪತ್ರಿಕಾ ಸ್ವಾತಂತ್ರ್ಯವನ್ನು ಕಾಪಾಡುವುದು ಪ್ರಜಾಪ್ರಭುತ್ವದ ಪ್ರಮುಖ ಭಾಗವಾಗಿದೆ ಮತ್ತು ಪತ್ರಕರ್ತರು ಸತ್ಯ ಮತ್ತು ನಿಖರ ಮಾಹಿತಿಯನ್ನು ಒದಗಿಸಲು ಬದ್ಧರಾಗಿರಬೇಕು. ರವಿ ಕಾಣದ್ದನ್ನು ಕವಿ ಕಂಡ, ಕವಿ ಕಾಣದನ್ನು ಇವತ್ತು ಪತ್ರಕರ್ತ ಕಂಡ. ಅಂದ್ರೆ ಯಾವುದೇ ಹಳ್ಳಿಯಲ್ಲಿ ಏನಾದರೂ ಸಮಸ್ಯೆ ಆದರೆ, ಸರಿಯಾದ ಸೌಲಭ್ಯ ಇರದೇ ಇದ್ರೆ ಅಲ್ಲಿನ ವಾಸ್ತವಾಂಶವನ್ನ ತಿಳಿಸಿಕೊಡುವ ಕೆಲಸವನ್ನು ಇವತ್ತು ಮಾಧ್ಯಮ ಮಾಡುತ್ತಿದೆ.
ಇಲ್ಲ ಅಂತಕ್ಕಂಥ ವಾಸ್ತವಾಂಶ, ಸತ್ಯ ಘಟನೆಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಇವತ್ತು ನಮ್ಮ ಬೆಲೆ ನಮ್ಗೆ ಕಾಣೋದಿಲ್ಲ, ನಿಜ. ಯಾವುದೇ ಒಂದು ಗ್ರಾಮದಲ್ಲಿ ಸೌಲಭ್ಯಗಳ ಕೊರತೆ ಇರ್ತದೆ. ಆದರೆ ನೀವು ಅದನ್ನ ಅದಕ್ಕೆ ಹೇಳ್ತಾರೆ, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಇವತ್ತು ಪತ್ರಕರ್ತ ಕಂಡ ಅಂತಕ್ಕಂಥ ಮಾತು. ಪ್ರತಿಯೊಂದು ಗ್ರಾಮದಲ್ಲಿ ನಿಮಗೆ ಅದರಿಂದ ಏನೋ ಆಗಬೇಕಾಗಿಲ್ಲ. ಆದರೂ ಮಾಧ್ಯಮಗಳ ಮೂಲಕ ಜನರ ಎಚ್ಚರಿಸಬೇಕು, ರಾಜಕಾರಣ ಎಚ್ಚರಿಸಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ನೀವು ನಿಮ್ಮ ಪ್ರವಾಸವನ್ನು ಮಾಡ್ತೀರಿ. ಅದು ಮಾಧ್ಯಮಗಳ ಮೂಲಕ ಜನರಿಗೆ ತಿಳಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಮಗೂ ಕೂಡ ತಿಳಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಅವಾಗ ಎಚ್ಚೆತ್ತುಕೊಂಡು ಆ ಗ್ರಾಮದ ಅಭಿವೃದ್ಧಿ ಬಗ್ಗೆ, ಆ ಒಂದು ಕೆಲಸ ಕಾರ್ಯಗಳ ಬಗ್ಗೆ ನಾವು ನಿಗಾ ವಹಿಸ್ತಕ್ಕಂಥ ಕೆಲಸ ಆಗ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಶ್ಲಾಘನೀಯ. ನಾನು ಪ್ರತಿ ಬಾರಿ ಹೇಳಿದ್ದೇನೆ, ಸತ್ಯಾಂಶ ಮಾತ್ರ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಕಟ ಆಗಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಭಾಳ ಸಲ ಹೇಳಿದ್ದೀನಿ, ನಿಜ ಸಂಖ್ಯೆಯಲ್ಲಿ ಬರೀ, ನಮ್ದೇನು ಯಾರು ಬೇಜಾರು ಇರೋದಿಲ್ಲ. ಅದಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಯಾರು ಮಾತನಾಡ್ತಕ್ಕಂಥ ಜನ ಮಾತನಾಡಿಕೊಳ್ತಿದ್ರು, ಜನರೇ ಅಲ್ಲಿಂದ ಅಲ್ಲಿ ಹೆಸರು ಹೇಳಿ ಒಬ್ರು ಹೇಳಿದ್ರು, ಇದನ್ನು ಮಾಡ್ಬೇಡ್ರಿ, ಯಾಕಂತಂದ್ರೆ ಅದರಿಂದ ಅಷ್ಟು ಉಪಯೋಗ ಇಲ್ಲ ಅಂತ ನನ್ನ ಭಾವನೆ. ಡೈರೆಕ್ಟಾಗಿ ಯಾರು ಹೇಳಿದಾರೆ ಅಂತಕ್ಕಂಥದ್ದು ಹೇಳಿ ನಾವು ಕೂಡ ತಿದ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಅದು ಮಾಧ್ಯಮದ ಧರ್ಮನೂ ಕೂಡ ಅಂತಕ್ಕಂಥ. ಯಾಕಂದ್ರೆ ಇವತ್ತು ಮಾಧ್ಯಮ ಈಗಾಗಲೇ ಎಲ್ಲರೂ ಮಾತನಾಡಿದಾಗೆ ನಾಲ್ಕನೇ ಅಂಗ ಅಂತ ನಾವು ಹೇಳ್ತೀವಿ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ನೀವು ಅದರಲ್ಲಿ ತೋರಿಸ್ಬೇಕು ಅಂತಕ್ಕಂಥದ್ದು. ಬಹುಶಃ ಬರ ಅಂತಕ್ಕಂಥದ್ದು ಏನಿದೆ, ಸ್ವಲ್ಪ ಮಿಸ್ಟೇಕ್ ಆದರೆ ಬಹಳಷ್ಟು ಬದಲಾವಣೆ ಆಗಿಬಿಡ್ತಾವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.